ಇಳಕಲ್ ಮತ್ತು ಹುನಗುಂದ ಇಲ್ಲಿ ಮದ್ಯಪ್ರಿಯರು ಸೌಲಭ್ಯಕ್ಕಾಗಿ ಬಂದರೆ ಶೋಷಣೆ ಎದುರಾಗುತ್ತಾ ಇದೆ. ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಾಗಿ ಇಲ್ಲಿ ಮದ್ಯ ಮಾರಲಾಗುತ್ತಾ ಇದೆ. MRP ಇದ್ರೂ ಗ್ರಾಹಕರಿಂದ ಜಾಸ್ತಿ ಹಣ ಕಿತ್ಕೊಳ್ತಾ ಇದ್ದಾರೆ. ಒಂದು ಗ್ಲಾಸ್ ಕೊಡಲು ಕೂಡ ಹಣ ಕೇಳುವ ಪರಿಸ್ಥಿತಿ ಇದೆ. ನೀರಿಗೂ ಇಲ್ಲಿ ಉಚಿತವಿಲ್ಲ, ಹಣ ಕೊಟ್ಟು ಕುಡಿಬೇಕು. ಈ ಕುರಿತು ಹುನಗುಂದ ಅಬಕಾರಿ ಕಚೇರಿಗೆ ದೂರು ನೀಡಲಾಗಿದೆ. ಆದರೆ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಫೈಲುಗಳು ಅಲ್ಲಿ ಮೌನವಾಗಿ ಮಲಗಿವೆ. ಮದ್ಯ ಪ್ರಿಯರು ಬೇಸತ್ತು ಹೋಗಿದ್ದಾರೆ. ಇದರಿಂದಾಗಿ ಜನತಾ ಧ್ವನಿಗೆ ಅನಾಮಧೇಯ ಪತ್ರ ಬಂದಿದೆ. ನಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಅವರು ಬರೆದಿದ್ದಾರೆ. MRPಗಿಂತ ಹೆಚ್ಚಾಗಿ ವಸೂಲಿ ಮಾಡಲಾಗ್ತಾ ಇದೆ. ಗ್ಲಾಸ್ ಕೂಡ ಉಚಿತವಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಅಬಕಾರಿ ಅಧಿಕಾರಿಗಳು ಮೌನವಾಗಿದ್ದಾರೆ. ಈ ಅಕ್ರಮಗಳು ಪ್ರತಿದಿನ ನಡೆಯುತ್ತಿವೆ. ಹಗಲು ರಾತ್ರಿ ಶೋಷಣೆ ನಿಲ್ಲಿಲ್ಲ. ಜನರು ಮಾತನಾಡಿದರೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಜನತಾ ಧ್ವನಿ ಈ ವಿಚಾರ ಹೊರತರ್ತಾ ಇದೆ. ಇದು ಜನರ ನೋವಿನ ಧ್ವನಿ. ನಿಯಮಗಳನ್ನೇ ಲೆಕ್ಕಿಸದೆ ನಡೆಯುತ್ತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ ಸ್ಪಷ್ಟ. ಜನರಿಗೆ ನ್ಯಾಯ ಬೇಕು. MRP ಕಾನೂನು ಉಲ್ಲಂಘನೆ ಆಗ್ತಿದೆ. ಗ್ಲಾಸ್ ಮತ್ತು ನೀರು ಉಚಿತವಾಗಿ ಕೊಡಬೇಕು. ಇದು ನಮ್ಮ ಹಕ್ಕು. ಅಬಕಾರಿ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ನಿಯಮ ಪಾಲನೆ ಆಗ್ಬೇಕು. ಅಕ್ರಮ ಬಂದ್ ಆಗ್ಬೇಕು. ಜನರಿಗೆ ನ್ಯಾಯ ಸಿಗ್ಬೇಕು. ಇದೇ ನಮ್ಮ ಉದ್ದೇಶ. ಸತ್ಯ ಜನರ ಮುಂದೆ ಬರಬೇಕು.
ಕಾನೂನು ಎಲ್ಲರಿಗೂ ಒಂದೇ. ನ್ಯಾಯವೇ ನಮ್ಮ ಗುರಿ. ಮದ್ಯ ಸೇವನೆ ಮಿತವಾಗಿರಲಿ. ಆರೋಗ್ಯ ಕಾಪಾಡಿಕೊಳ್ಳಿ.
ಕುಡಿಯಿರಿ, ಆದರೆ ಅತಿಯಾಗಿಸಬೇಡಿ. ನಾವು ಜನರ ಪರವಾಗಿದ್ದೇವೆ. ಇದು ಜನತಾ ಧ್ವನಿ, ಸತ್ಯದ ಧ್ವನಿ.